ಸ್ವಲ್ಪ ಸ್ವಲ್ಪ, ಸ್ವಲ್ಪ ಸ್ವಲ್ಪ.
ಒಂದೇ ಡ್ರಾಪ್ ಕೊಡು, ಜಾಸ್ತಿ ಕೊಡು.
ಸ್ವಲ್ಪ ಸಿಗ್ತದೆ ಹಾಗೆ ಈ ಥರ.
ಆಳ ತೋಡಿದ್ರೆ ಇನ್ನೂ ಜಾಸ್ತಿ ಬರುತ್ತೆ, ಅರ್ಧ ಅರ್ಧ ಕೆಜಿ ಸಿಗುತ್ತೆ ಒಂದೊಂದು.
ಇದೆಲ್ಲ ನ್ಯಾಚುರಲ್. ಒಂದೊಂದು ಗಿಡದಲ್ಲಿ ಅರ್ಧ ಅರ್ಧ ಕೆಜಿ ಬರುತ್ತೆ. ನಮ್ಮೆಲ್ಲ ಚಿಗುರು ಬಿಡಿಸ್ತಾ ಇದ್ದಾರೆ. ಈ ಟೈಮಲ್ಲಿ ಚಿಗುರು ಬರುತ್ತಲ್ಲ, ಆ ಚಿಗುರೆಲ್ಲ ಕಿತ್ತಾಗ ಹಬ್ಕೊಳ್ಳುತ್ತೆ, ಹಂಗೆ ಚಪ್ರ ಥರ ಬರಬೇಕು ಕಾಫಿ ಗಿಡ. ತುಂಬ ಕೆಲಸ ಇದೆ. ಕ್ಯಾಂಪಿಂಗ್ ಮಾಡೋಣ ಅಂತ ಬಂದಿದ್ದು, ಬಟ್ ಈಗ ಬರೀ ಕೆಲಸನೇ ಆಗೋಗ್ಬಿಟ್ಟಿದೆ. ಹಿಮಾ ಪಾಪೆಲ್ಲ ಒಳಗಡೆ ಇದ್ದಾರೆ. ನಡೀರಿ, ಇವಾಗ ಕೆಲಸ ಮುಗಿಸ್ಕೊಳ್ಳೋಣ. ಹಾಯ್, ಹಲೋ, ನಮಸ್ಕಾರ, welcome back. ನೋಡ್ಬೋದು, ಅರ್ಲಿ ಮಾರ್ನಿಂಗು ನಾವೊಂದು ಫಿಶ್ ತಗೊಂಬಂದಿದ್ದೀವಿ. ಯಾರು ಫಿಶ್ ಮಾಡೋಣ, ಮೀಮಿ ಸಾರು ಮಾಡೋಣ. ಓಕೆ, ಆರು ಐಟೆ ಐತೆ ನೋಡಿ, ಆಲ್ಮೋಸ್ಟ್ ಅರ್ಧ ಐತೆ ಐತೈತೆ. ತಗೊಂಬನ್ನಿ ಅದು, ಹೋಗಿ ತಗೊಂಬನ್ನಿ ಅದು. ಹ್ಞೂ ಹ್ಞೂ ಇದು ಪಾಂಪ್ಲೆಟ್ ಥರ, ಅದೇ ಪಾಂಪ್ಲೆಟ್ ಅಲ್ಲ, ಡ್ಯಾಮ್ ಮೀನು ಅಂತಾರೆ. ಮಾರು ಹಾಂ ತಗೋ, ಹಿಡ್ಕೊ ಬಾ. ನಡಿ, ಸಾರು ಮಾಡೋಣ. ಕ್ಲೀನ್ ಮಾಡಿಬಿಟ್ಟು ಈಗ ಮೀಮಿ ಸಾರು ಮಾಡ್ತೀವಿ. ಮೀಮಿ ಫ್ರೈ, ಮೀಮಿ ಸಾರು. ಮುಳ್ಳಿದೆ ಮುಳ್ಳಿದೆ, ಬಾ.
ಸ್ವಾಮಿ, ಎಂತದದು? ಎಂತ ಸ್ವಾಮಿ?
ಏನಿದು ಏನಿದು?
ಫಿಶ್.
ಫಿಶ್, ಮೀಮಿ ಸಾರು ಮಾಡೋದು ಈಗ.
ಮೀಮಿ. ಒಳಗೆ ಕೂತ್ಕೊಳ್ಳಿ, ಚಳಿ ಇದೆ.
ಚೆನ್ನಾಯ್ತಾ?
ಮೀನು, ದೊಡ್ಡ ಮೀನು ಕಂದಮ್ಮ.
ಎಷ್ಟು ದೊಡ್ಡದಿದೆ ಮೀನು?
ಇಷ್ಟು
ದೊಡ್ಡದು ತೋರ್ಸು, ಎಷ್ಟು ದೊಡ್ಡದು?
ಇಷ್ಟು ದೊಡ್ಡ ತೋರ್ಸಿ.
ಬನ್ನಿ, ಈಗ ಏನ್ ಮೀನು ಅಂತಾರೆ ಇದಕ್ಕೆ? ಏನೋ ಅಂತಾರಪ್ಪ.
ಅದಕ್ಕೆ
ಡ್ಯಾಮ್ ಫಿಶ್ ಅಂತಾರೆ.
ಇದಕ್ಕೆ ಗೋಲ್ಡ್ ಅಂತ.
ಪಾಂಪ್ಲೆಟ್ ಅಲ್ಲ.
ಪಾಂಪ್ಲೆಟ್ ಎಲ್ಲ ಗೋಲ್ಡ್ ಏನೋ ಹೇಳ್ತಾರೆ ಅದಕ್ಕೆ. ಇನ್ನೊಂದು ಭಾಷೆಯಲ್ಲಿ ಏನೋ ಕೆಂಪು ಮೀನು ಅಂತ, ಚಂದನ ಮೀನು ಅಂತಾರೆ ಇನ್ನೊಂದ್ರಲ್ಲಿ.
ರೂಪ್ಚಂದ್.
ಹಾ, ರೂಪ್ಚಂದ್.
ರೂಪ್ಚಂದ್ ಅಂತ ಕರೀತಾರೆ.
ರೂಪ್ಚಂದ್ ಅಂತಾರೆ, ಚಂದ.
ನಿಂಗೆ ಬೇಕಾ? ಒಂದ್ ತಗೋ, ನೀ ಕೆಲ
ಚಂದ್ರ ಮೀನು ಅಂತಾರೆ ಕೆಲವು ಕಡೆ, ಚಂದ್ರ ಅಂತ. ಮತ್ತೆ ಎಂತ ಮಾಡ್ತಿದ್ದೀವ? ಸ್ವಾಮಿ ಬಂಗಾರಿ, ನೀನ್ ಯಾವಾಗ ನಂಗೆ ಹೆಲ್ಪ್ ಮಾಡೋದು?
ಹಾಗಾಗಿ ಇದೆಲ್ಲ ಕಂಪಲ್ಸರಿ. ಸೊ ಇದಕ್ಕೆ ನಾವು ಯೂಸ್ ಮಾಡೋಂಥ ಕತ್ತಿ ಸಪ್ರೇಟ್ ಸಪ್ರೇಟ್ ಇರುತ್ತೆ. ಇದನ್ನು ಮಡ್ಗತ್ತಿ ಅಂತೀವಿ. ದೊಡ್ಡ ದೊಡ್ಡ ಮರ ಈ ಥರ ಈ ಸೈಜ್ ಇರೋಂಥದ್ದನ್ನ ಕಟ್ ಮಾಡ್ಕೊಳ್ಳೋಕ್ಕೆ. ಹಾಗೆ ತೋರ್ಸಮ್ಮ, ಇದೇನು ಕತ್ತಿ ಅಮ್ಮ?
ಇದು ಕೊಕ್ಕತ್ತಿ.
ಇದು ಕೊಕ್ಕತ್ತಿ ಅಂತ ಅಂತೀವಿ. ಸವರ್ಕೊಳ್ಳೋಕ್ಕೆ ಅಂದರೆ ಬರೀ ಎಲೆ ತೆಗಿಯೋಕ್ಕೆ, ಚಿಗುರು ತೆಗಿಯೋಕ್ಕೆ. ಚಿಗುರು ಅಂದರೆ ಕಾಫಿ ಗಿಡ ನಾವು ಮೇಲೆ ಬೆಳೆಯಕ್ಕೆ ಬಿಡಲ್ಲ, ಹಿಂಗೆ ಅಡ್ಡಡ್ಡ ಬೆಳಿಬೇಕು. ಇವಾಗ ಮರಗಸಿ ಮಾಡಿದ್ರೆ ಎಲ್ಲ ಗಿಡದ ಮೇಲೆ ಬಿದ್ದುಬಿಟ್ಟಿದೆ, ಕ್ಲೀನ್ ಮಾಡ್ಕೋಬೇಕು. ಹಾಗೆ ಇದು ಕೂಡ ಸೇಮ್ ಕೊಕ್ಕತ್ತಿ ಅಂತಾರೆ. ಇನ್ನೊಂದು ಕತ್ತಿ ಬರುತ್ತೆ. ಆ ಕತ್ತಿ ಅಲ್ಲಮ್ಮ?
ಅದು ಅವರೆಲ್ಲ ಹೊಡಿಯೋದು ಒಳಗೆ.
ಇನ್ನೊಂದು ಸ್ವಲ್ಪ ಇದೇ ಥರ ಸ್ವಲ್ಪ ಲೆಂತ್ ಬರುತ್ತೆ, ಅದನ್ನು ಹಳ ಹೊಡಿಯೋಕ್ಕೆ ಯೂಸ್ ಮಾಡ್ತೀವಿ. ಸೊ ಇದೆಲ್ಲ ನಾವು ತೋಟಕ್ಕೆ ಮರ ಕಸಿ ಟೈಮಲ್ಲಿ ಯೂಸ್ ಮಾಡೋಂಥ ಕತ್ತಿ. ನೋಡ್ಬೋದು ಹೀಗಾಗಿದೆ. ಹೀಗೆ ಕೆಲಸ.
ಇದನ್ನ ಬಿಡ್ತೀನಿ. ಇದು ಚಂದ ಐತಲ್ಲ ಅದು.
ಇವಾಗ ನೋಡಿ, ಇದೆಲ್ಲ ತೆಗಿಬೇಕು. ಇದೆಲ್ಲ ತೆಗೆದು ಕಾಫಿ ಗಿಡಕ್ಕೆ ಸುತ್ತ ಕ್ಲೀನ್ ಆಗೋ ಥರ ಮಾಡಬೇಕು. ಇದೆ ನಮ್ಮ ಮಲೆನಾಡು ಕಾಫಿ ಬೆಳೆದವ್ರದ್ದು ಪರಿಸ್ಥಿತಿ ಇವಾಗ. ಆ್ಯಕ್ಚುಲಿ ಎಲ್ಲ ನೋಡ್ಬೋದು, ಎಲ್ಲ ಕಡೆ ಬೋರ್ಡ್ ಆಗಿರುತ್ತೆ ಫುಲ್ ಕಂಪ್ಲೀಟಾಗಿ. ಈ ಥರ ದೊಡ್ಡ ದೊಡ್ಡ ಮರ ಬಿಟ್ಬಿಟ್ಟು ಈ ಚಿಕ್ಕ ಚಿಕ್ಕ ಮರ ಏನಿದೆ ನೆರಳಲ್ಲಿರುತ್ತೆ ಅದನ್ನೆಲ್ಲ ಸವರ್ಕೋತೀವಿ. ಮತ್ತು ಇದರಲ್ಲೇ ನಾವು ಮೆಣಸು ಕೂಡ ಹಬ್ಸೋದು. ನೋಡ್ಬೋದು, ತೋಟದಲ್ಲಿ ಮರಗಸಿ ನಡೀತಿದೆ. ಕ್ಯಾಂಪ್ ಮಾಡೋಣ ಊರಾಗೆ ಅಂತ ಬಂದ್ವಿ. ಈ ಬಾಳೆ ಬಿಟ್ಟಿದೆ, ಇದೆಲ್ಲ ಇನ್ನೂ ಕಾಯಿ ಮರ ಬಿದ್ದು ಬಾಳೆ ಮರನೂ ಒಡೆದೋಗಿದೆ. ಸೊ ಇದೆಲ್ಲ ಕಂಪ್ಲೀಟಾಗಿ ಮರಗಸಿ ಮಾಡಿಸ್ಬೇಕು. ಈ ರೀತಿ ನೋಡಿ, ಎಲ್ಲ ಮರಗಳು ನಿಮಗೆ ಬೋರ್ಡ್ ಬೋರ್ಡ್ ಕಾಣಿಸ್ತಿದೆಯಲ್ಲ. ಸೊ ಈ ರೀತಿ ಮಾಡಿದಾಗ ಡೈರೆಕ್ಟಾಗಿ ಅದು ಸನ್ರೈಸ್ ಏನಿದೆ ಕಾಫಿ ಗಿಡಕ್ಕೆ ಬೀಳುತ್ತೆ. ಸೊ ಮಾಡಬೇಕು. ಆಮೇಲೆ ಇದನ್ನು ಸ್ಟ್ರೈಟಾಗಿ ನಾವು ಮಾಡ್ಕೊಳ್ಳೋದ್ರಿಂದ ನಮಗೆ ಮೆಣಸು ಹಬ್ಸ್ಕೊಳ್ಳೋಕ್ಕೂ ಈಸಿ ಆಗುತ್ತೆ, ಮೆಣಸು ಕುಯ್ಯೋಕ್ಕೂ ಈಸಿ ಆಗುತ್ತೆ, ಕಷ್ಟ ಆಗಲ್ಲ. ಸೊ ಇದು ಮರಗಸಿ ನಾವು ಮಾಡ್ತಾ ಇರೋದು. ಸೊ ಕೆಲವರೆಲ್ಲ ನೀವು ಪ್ರಕೃತಿ ಹಾಳು ಮಾಡ್ತಿದ್ರೆ ಹಂಗೆ ಹಿಂಗೆ ಅನ್ಬೋದು. ಇದು ತೋಟ, ಕಾಡಲ್ಲ. ತೋಟದಲ್ಲಿ ಇದು ಮಾಮೂಲಿ ಸರ್ವೇ ಸಾಮಾನ್ಯ ಕೆಲಸ. ಹೆಂಗೆ ನಾವು ಭತ್ತ ಬೆಳೆದು ಭತ್ತ ತೆನೆ ಬಂದಮೇಲೆ ಕುಯ್ದಾಕ್ತೀವಲ್ಲ, ಅದನ್ನು ಹಂಗೆ ನೋಡೋಕೆ ಹೋದ್ರೆ ಯಾರಿಗೂ ಅನ್ನನೇ ಸಿಗಲ್ಲ. ನಾಳೆ ನಮ್ಗೆ ಕಾಫಿ ಬೇಕು ಅಂದರೆ ಈ ಕೆಲಸ ನಡೀಲೇಬೇಕು. ಸೊ ಇದರಲ್ಲಿ ಎರಡು ಮೂರು ಥರ ಕತ್ತಿ ಯೂಸ್ ಮಾಡ್ತೀವಿ. ಇದು ಬಂದ್ಬಿಟ್ಟು ಮಡ್ಗತ್ತಿ ಅಂತ ಕರಿತೀವಿ.
ದೊಡ್ಡ ದೊಡ್ಡ ಮರ ಕಡೆ.
ಓಕೆ, ಇದು ದೊಡ್ಡ ದೊಡ್ಡ ಮರ ಈ ಥರ ದೊಡ್ಡ ದೊಡ್ಡ ಇದು ಕುಯ್ಯೋಕ್ಕೆ. ಇದು ಕೊಕ್ಕೆ ಕತ್ತಿ ಅಂತ ಕರಿತೀವಿ, ಸವರ್ಕೊಳ್ಳೋಕ್ಕೆ, ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಡ್ಕೊಳ್ಳೋಕ್ಕೆ.
ಪಕ್ಕ.
ಇದರಲ್ಲೇ ಸ್ವಲ್ಪ ಲೆಂತ್ ಬರುತ್ತೆ. ಅದು ಬಂದ್ಬಿಟ್ಟು ಈ ಥರ ಬೇಲಿ ಇರುತ್ತಲ್ಲ, ಆ ಬೇಲಿ ಅಂದರೆ ನಮ್ಮ ಕೈ ಉದ್ದ ಹೋಗೋಕ್ಕಾಗಲ್ಲ, ಅದಕ್ಕೆ ಯೂಸ್ ಮಾಡ್ತೀವಿ ಆ ಕತ್ತಿನ. ಸೊ ಇದು ನಮ್ಮ ಮಲೆನಾಡು ಅಪ್ಡೇಟ್, ಸಕಲೇಶ್ಪುರ. ತುಂಬ ಕೆಲಸ ಇದೆ. ಕ್ಯಾಂಪಿಂಗ್ ಮಾಡೋಣ ಅಂತ ಬಂದಿದ್ದು, ಬಟ್ ಈಗ ಬರೀ ಕೆಲಸನೇ ಆಗೋಗ್ಬಿಟ್ಟಿದೆ. ಹಿಮಾ ಪಾಪೆಲ್ಲ ಒಳಗಡೆ ಇದ್ದಾರೆ. ನಡೀತಿ, ಇವಾಗ ಕೆಲಸ ಮುಗಿಸ್ಕೊಳ್ಳೋಣಂತೆ. ನಮ್ಮೆಲ್ಲ ಚಿಗುರು ಬಿಡಿಸ್ತಾ ಇದ್ದಾರೆ. ಈ ಟೈಮಲ್ಲಿ ಚಿಗುರು ಬರುತ್ತಲ್ಲ, ಆ ಚಿಗುರೆಲ್ಲ ಕಿತ್ತಾಗ ಹಬ್ಕೊಳ್ಳುತ್ತೆ, ಹಂಗೆ ಚಪ್ರ ಥರ ಬರಬೇಕು ಕಾಫಿ ಗಿಡ. ಸ್ಟ್ರೈಟ್ ಮರದ ಥರ ಹೋಗ್ಬಿಟ್ರೆ ಕುಯ್ಯೋಕ್ಕೂ ಆಗೋದಿಲ್ಲ ಮತ್ತು ಕೈಗೂ ಸಿಗೋಲ್ಲ. ಈ ರೀತಿ ನೋಡಿ, ಹಿಂಗೆ ಚಪ್ರ ಟೈಪಲ್ಲಿ ಬರಬೇಕು. ಇದು ನೋಡಿ ಗೊತ್ತಾಗುತ್ತೆ ಫುಲ್ ಎಲ್ಲ ಬ್ರಾಂಚಸ್ಸು. ಹಾಗಾಗಿ ಚಿಗುರು ಕುಯ್ಯೋದು ಅಂತಾರೆ. ಮರಗಸಿ ಮಾಡಿಸ್ತಾ ಇದ್ದೀವಿ, ಜನ ಸಿಕ್ಕಲ್ಲ.
ಎಷ್ಟು ಬಂದವೆ ನಾನು ಇನ್ನು 20 ದಿವಸ ಆಯ್ತು ಮಾಡೋಗಿ.
ಈ ಚಿಗುರು ಯಾವಾಗ ಕಾಫಿ ತೋಟದ ಕೆಲಸ ಯಾವಾಗೂ ಇದ್ದೇ ಇರುತ್ತೆ.
ಅಯ್ಯೋ,
ಈಗ ದೊಡ್ಡ ದೊಡ್ಡ ತೋಟ ಇರೋರು, ಜಾಸ್ತಿ ತೋಟ ಇರೋರೆಲ್ಲ ಕೆಲಸಕ್ಕೆ ಇಟ್ಕೋತಾರೆ ಪರ್ಮನೆಂಟಾಗಿ.
ಇದ್ರಲ್ಲಿ ನೋಡಿಲ್ಲಿ ಎಷ್ಟು ಇದೆ.
ನಮ್ಮದು ಸುಮ್ಮನೆ ಸ್ವಲ್ಪ ಅಲ್ವಾ, 1 ಎಕರೆ ಇದೆ ಅಷ್ಟೇ. ಹಾಗಾಗಿ ಅಪ್ಪ ಅಮ್ಮ ಬಂದಾಗ ಅವರೇ ಮಾಡ್ತಾರೆ, ನಾವು ಬಂದಾಗ ಯಾವಾಗ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತೀವಿ ಅಷ್ಟೇ.
ನೋಡಿಲ್ಲಿ ಎಷ್ಟುದ್ದ.
ಹ್ಞೂ ಹ್ಞೂ ಇಲ್ಲಿ ಕಾಫಿ ಬಿಡೋದು ಇದರಲ್ಲಿ. ಅಂದರೆ ಇಲ್ಲಿ ಹೂವಾಗಿದೆಯಲ್ಲ, ಇದರಲ್ಲೇ ಕಾಫಿ ಬಿಡುತ್ತೆ. ಈ ರೀತಿ ಮರಗಸಿ ಮಾಡಿದಾಗ ಹಿಂಗೆ ಎಲ್ಲ ಬಿಡುತ್ತೆ. ಬಿದ್ದಂಗೆ ಬಿದ್ದಂಗೆ ಎಲ್ಲ ಸ್ವಲ್ಪ ಎತ್ಕೋಬೇಕು ಕಾಫಿ ಗಿಡದ ಮೇಲೆ, ಇಲ್ಲಾಂದರೆ ಗಿಡ ಹಾಳಾಗ್ಬಿಡುತ್ತೆ. ನನ್ನ ವಿಲೇಜ್ ವ್ಲಾಗ್.
ಓಹ್, ಇದೇ ಬಾಯನ್ನೇ ಬಿಡ್ದಂಗೆ ಹಾಳು ಮಾಡೋದು.
ಕ್ಯಾಂಪಿಂಗ್ಗೆ ಅಂತ ಬಂದು ಈ ರೀತಿ ಕೆಲಸ ಆಗ್ತದೆ. ಹಿಂಗೆ ಚಿಗುರೆಲ್ಲ ತಕ್ಕೋಬೇಕಾಗತ್ತೆ ಕಂಪ್ಲೀಟಾಗಿ. ಪ್ರತಿಯೊಂದು ಗಿಡಕ್ಕೂ ತೆಗಿಬೇಕು ಈ ಥರ. ಒಂದ್ಸತಿ ಹಿಂಗೆ ಗಿಡ ಹಿಂಗೆ ಆಗಿಬಿಟ್ರೆ ಆಮೇಲೆ ಈಸಿ ಆಗುತ್ತೆ. ಕೆಳಗಡೆ ಚಿಗುರು ಬರೋಲ್ಲ, ಸೀದಾ ಮೇಲೆ ನತ್ತಿ ಮೇಲೆ ಬರೋದು. ನೋಡಿ, ತೋಟದ ಶುಂಠಿ ಸಿಕ್ಕಿದೆ, ಎಷ್ಟು ಸಿಕ್ಕಿದೆ.
ನಾವಪ್ಪ ಇಲ್ಲೂ ಐತೆ.
ಇಲ್ಲಿದೆಯಾ? ಹಾಗೆ ಜಸ್ಟು ಅವಾಗ ಒಂದು 10 ವರ್ಷ ನಮ್ಗೆ ಇಲ್ಲೇ ಇದೇ ಜಾಗದಲ್ಲಿ ಅಷ್ಟು ಶುಂಠಿ ಇನ್ನೂ ಜಾಸ್ತಿ ಸಿಗುತ್ತೆ. ಬಟ್ ಅದು ಮೇಂಟೈನ್ ಮಾಡ್ತಾಯಿಲ್ಲ, ಹಂಗೆ ಸುಮ್ಮನೆ ಬಿಟ್ಬಿಟ್ಟಿದ್ದೀವಿ. ಆದ್ರೂ ಒಂದೊಳ್ಳೆ ಸಿಗ್ತದೆ, ಪೆಸ್ಟಿಸೈಡ್ ಇಲ್ಲ ಏನಿಲ್ಲ.
ತರಗ ಗುದ್ಲಿ
ನೋಡಿ ಎಷ್ಟು ದಪ್ಪ ಸಿಗ್ತದೆ ಹಾಗೆ ಈ ಥರ.
ಆಳ ತೋಡಿದ್ರೆ ಇನ್ನೂ ಜಾಸ್ತಿ ಬರುತ್ತೆ, ಅರ್ಧ ಅರ್ಧ ಕೆಜಿ ಸಿಗುತ್ತೆ ನೋಡಿ.
ಇದೆಲ್ಲ ನ್ಯಾಚುರಲ್. ಒಂದೊಂದು ಗಿಡದಲ್ಲಿ ಅರ್ಧ ಅರ್ಧ ಕೆಜಿ ಬರುತ್ತೆ ಅಂದರೆ ನೋಡಿ.
ಹಿಮಾರಮ್ಮ ಬಂದಾಗ ತೆಗ್ದಿದ್ದು ಪರಿಸ್ಥಿತಿ.
ನೋಡಿ ಹೆವಿ ಮಳೆ ಗಾಳಿ, ಭಾನುವಾರ ಇವತ್ತು. ಸರಿ ಹೊಡಿತಿದೆ ಗಾಳಿ,
ಅಕ್ಕ ನೆನ್ಕೋದ್ರೇನ.
ಸರಿ ಹೊಡಿತಿದೆ ಗಾಳಿ ಮಾತ್ರ. ಸಿಕ್ಕಾಪಟ್ಟೆ ಗಾಳಿ ಮಳೆ. ರೆಡಿನಾ? Are you ready?
Okay okay, ಮಜಾ ಮಾಡಿ.
ಹೋಗಿ ಹೋಗಿ
ಆಯ್ತು, ಬಾಯ್ ಆಲಮ್ಮ.
ಹೋಗಿ, ಗೋ, ಆಟಾಡ, ಹೋಗು ಹೋಗು ಹೋಗು, ವಾ ಹೋಗು. ಮೇಲ್ ನೋಡು ಅಮ್ಮ, ಮೇಲ್ ನೋಡಿ, ಮೇಲ್ ನೋಡಿ, ಬಾ ಇಲ್ಲಿ ಬನ್ನಿ, ಬಾ ಇಲ್ಲಿ, ಬಾ ಬಾ ಈ ಕಡೆ ಬಾ, ಇಲ್ಲಿ ಬರ, ಮಳೇಲಿ ನಿನ್ನೆ ಬಂದಿದ್ದು. ಪಪ್ಪ, ಆರೋಹಿ, ಆರು ಆರು ಮಮ್ಮ ಇಲ್ಲಿ ಪಪ್ಪ ನೋಡು, ಇಲ್ಲಿ ಬಾ ಬಾ. ಏ ಚೆನ್ನಾಯ್ತಾ? ಇದು ಲೈಕ್ it? ಮೇಲ್ ನೋಡು, ಮೇಲೆ ನಿಂತ್ಕೊ ನಿಂತ್ಕೊ, ಸಾಕು ಸಾಕು, ಬೀಳ್ತೀರಾ ಬೀಳ್ತೀರಾ, ಹಾಂ ಸಾಕು. ಮೇಲ್ ನೋಡು, ಮೇಲ್ ನೋಡು, ಮೇಲೆ ಹಿಂಗೆ ನೋಡು, ಎರಡು ಕೈ ಮೇಲ್ ಮಾಡು. ಬಾ ಇಲ್ವಾ ಪಪ್ಪ ತಬ ತಿರ್ಗು.
ಮೇಲ್ ನೋಡಿ, ಮೇಲೆ ಮೇಲೆ ನೋಡಿ. Did you like it? ಚೆನ್ನಾಗಿದ್ಯಾ? ಹಾಂ, ಸಾಕು, ಒಳಗಡೆ ಹೋಗಿ. ಸಾಕು, ಹೋಗಿ ಒಳಗಡೆ ಹೋಗಿ. ಅದೇ ಜಂಪ್ ಜಂಪ್ ಜಂಪ್. ಇಲ್ಲಿ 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 ಜಂಪ್, ಇಲ್ಲಿ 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 ಜಂಪ್. ಮುಂದೆ ಬಾ, ಮುಂದೆ ಬಾ, ಇಲ್ಲಿ ಬಾ, ಮುಂದೆ ಬಾ. Come here, come here. ಹಾಂ, ಜಂಪ್ ಜಂಪ್, ಇವಾಗ ಜಂಪ್ ಜಂಪ್ ಜಂಪ್. ನಾ ಜಂಪ್ ಜಂಪ್ ಜಂಪ್. ನಡೀರಿ, ಹೋಗೋಣ, ಸಾಕು, ಕಾಫಿ ಕುಡಿಯೋಣ ಬನ್ನಿ.
ಇದು ಗೌಡ್ರ ಮಗಳು, ಗೌಡ್ರ ಮಗಳು, ಗೌಡ್ರ ಮಗಳು, ಗೌಡ್ರ ಮಗಳು. ಅದಕ್ಕೆ ಇರಿಟೇಷನ್ ಆಗ್ತಿದೆ.
ಇವಾಗ ಕುಡಿ. ಉಫನು ಕಾಫಿ. ಹ್ಞೂ, ಇವಾಗ ಕುಡಿ. ಹ್ಞೂ, ಕುಡಿ, ಇವಾಗ ಕುಡಿ. ಚೆನ್ನಾಗಿದೆಯಾ? Did you like it? ನೋಡು ಪಪ್ಪ ನೋಡು. Did you like it? ಹ್ಞೂ, ಚೆನ್ನಾಗಿದೆಯಾ ಕಾಫಿ? ಸ್ವಲ್ಪ ಕೊಡ್ಲಾ? ಬೇಕಾ?
ಇಲ್ಲಿ ಬಾಕಿ ಆರಿಸಿ ಕೊಡು.
ಹ್ಞೂ, ನೋಡಿ ಯಾರು ಕಾಫಿ ಕುಡಿತಿದ್ದಾರೆ. ಅವಳು ಕಿಚನಲ್ಲಿ ಮಾಡಿರೋದು, ಆರುಸ್ ಕಿಚನ್.
ಹೊರ್ಟೋಗ್ಬಿಡ್ತು ಮುಗಿಲ್ಲ.
Wow, so nice. Wow, ಕಾಫಿಲಿ ಇದು ಮಾಡ್ತಾ. ಇಲ್ಲಿ ಆನ ಬೇಕಾ ಏನ ಕಾಫಿ?
ಕರೆಂಟ್ ಇಲ್ಲ.
ಹಿಂಗೆ ಹ್ಞೂ ಉಫ್ ಮಾಡು. ಹಾಂ, ಕುಡಿಬೇಡ, ಬಿಸಿ ಇದೆ, ಬಿಸಿ. ಸ್ವಲ್ಪ ಸ್ವಲ್ಪ, ಹಾಂ, ಸ್ವಲ್ಪ ಸ್ವಲ್ಪ.
ಒಂದೇ ಡ್ರಾಪ್ ಕೊಡು, ಜಾಸ್ತಿ ಕೊಡ.
ಮಳೆ ನಿಂತ ಮೇಲೆ ನನ್ನ ಮಗಳು ಆಚೆ ಹೋಗಬೇಕು, ಆಟ ಆಡಬೇಕು ಅಂತ ತುಂಬ ಹಠ ಮಾಡ್ತಾಯಿದ್ಲು. ಹಾಗಾಗಿ ಮನೆ ಪಕ್ಕದಲ್ಲಿರುವಂಥ ಒಂದು ದೀಣೆ ಇದೆ, ಚಿಕ್ಕ ದೀಣೆ, ಅಲ್ಲಿ ಕರ್ಕೊಂಬಂದು ಎಮ್ಮೆ ಹಸು ಅದ್ರ ಜೊತೆ ಎಲ್ಲ ಅವಳಿಗೆ ಸ್ವಲ್ಪ ಆಟ ಆಡಿಸಿ ಆಮೇಲೆ ಹೊರಟ್ವಿ.
ಕೊಡು, ಕೇಕ್ ಕೊಡು ಒಂದು ಸ್ವಲ್ಪ ತಿನ್ನೋಕೆ.
ಹಾಗೆ ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡ್ವಿ ನಾನು, ಹಿಮ, ಆರು. ಆ ಫೋಟೋಸ್ ಎಲ್ಲ Camping Kannadiga ಇನ್ಸ್ಟಾಗ್ರಾಮ್ ಪೇಜಲ್ಲಿ ಪೋಸ್ಟ್ ಮಾಡಿದ್ದೀನಿ, ನೀವು ಅಲ್ಲಿ ಚೆಕ್ ಮಾಡ್ಬೋದು. ಹಾಗೆ ಯೂಟ್ಯೂಬಲ್ಲೂ ಕೂಡ ನಾನು ಪೋಸ್ಟ್ ಮಾಡಿದ್ದೀನಿ ಫೋಟೋಸ್ ಎಲ್ಲನೂ.
ಇಟ್ಕೊಳ್ಳ.
ಬಂದಿದ್ದು ಮೇನ್ ಉದ್ದೇಶ ಏನಪ್ಪ ಅಂದರೆ, ಸುಮಾರು ದಿವಸ ಆಗಿತ್ತು ಊರ ಕಡೆ ಬಂದು, ಅದರಲ್ಲೂ ಆರು ಕರ್ಕೊಂಬಂದಿರಲಿಲ್ಲ ನಾನು, ತುಂಬ ಸೆಕೆ ಅಂತೇಳಿ. ಸೊ ಇವಾಗ ಮಳೆ ಅಲ್ವಾ, ಸ್ವಲ್ಪ ಚೆನ್ನಾಗಿರುತ್ತೆ ವೆದರು, ನೋಡೋಕ್ಕೂ ತುಂಬ ಎಲ್ಲ ಕಡೆ ಗ್ರೀನರಿ ಇರುತ್ತೆ ಅಂಥೇಳಿ ಆರು, ಹಿಮ, ನಾನು ಮತ್ತು ಅಪ್ಪ ಅಮ್ಮ ಎಲ್ಲ ಒಟ್ಟಿಗೆ ಬಂದು ಮುಗಿಸ್ಕೊಂಡು, ಹಾಗೆ ಹಾಸನಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು. ಗಾಡಿ ಇಂಟೀರಿಯರ್ಗೆ ಒಬ್ಬರು ಬರೋಕ್ಕೆ ಹೇಳಿದರು, ಇಂಟೀರಿಯರು ಕಿಚನ್ ಸೆಟಪ್ ಎಲ್ಲ ಮಾಡಿಕೊಡ್ತೀವಿ ಒಂದು ಅಂತೇಳಿ ಬೆಸ್ಟ್ ಕೊಟೇಶನ್ ಇತ್ತು. ಹಾಗಾಗಿ ಅದನ್ನು ಬಂದು ಕೆಲಸ ಎಲ್ಲ ಮುಗಿಸ್ಕೊಂಡ್ವಿ. ಸೊ ಇನ್ನೇನಿದ್ರು ವಾಪಸ್ ಬೆಂಗ್ಳೂರಿಗೆ ಹೋಗ್ತೀವಿ ಇವತ್ತು. ಬೆಂಗ್ಳೂರಿಗೆ ಹೋಗಿ ಮತ್ತು ಮುಂದಿನ ವಾರ ನಾನು ಮತ್ತು ಸತೀಶಣ್ಣ ಇಬ್ಬರು ಸಹ ಬಂದು ಗಾಡಿನ ಬಿಟ್ಬಿಟ್ಟು ಮತ್ತೆ ನಾನು ವಾಪಸ್ ಬೆಂಗಳೂರು ಹೋಗ್ತೀನಿ. ಅಣ್ಣ ಎಲ್ಲ ಶೂಟಿಂಗ್ ಎಲ್ಲ ಇದೆ, ಅದೆಲ್ಲ ಮುಗಿಸ್ಕೊಂಡು ಬೆಂಗಳೂರಲ್ಲಿ ಹಾಸನಲ್ಲಿ ಇರ್ತಾರೆ. ನಾನು ಮಾತ್ರ ಬಂದು ಮುಂದಿನ ವಾರ ಗಾಡಿ ಬಿಟ್ಟು ಮತ್ತೆ ವಾಪಸ್ ಬೆಂಗಳೂರಿಗೆ ಹೋಗ್ತೀನಿ. ಸೊ ನಿಮಗೆ ಈ ವಿಡಿಯೋ, ಈ ನಮ್ಮ ಹಳ್ಳಿ ವ್ಲಾಗ್ ಇಷ್ಟ ಆಗಿದೆ ಅನ್ಕೋತೀನಿ. ವಿಲೇಜ್ ವ್ಲಾಗು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.